ಗ್ರಾಮೀಣ ಬದುಕನ್ನ ಸುಂದರಗೊಳಿಸ್ತಕ್ಕಂಥ, ಗ್ರಾಮೀಣ ಜನರ ದಿನನಿತ್ಯದ ಬದುಕಿನೊಂದಿಗೆ ತಮ್ಮ ಎಲ್ಲ ಸಮಯವನ್ನ ವ್ಯಯ ಮಾಡಿ ನಮ್ಮ ಗ್ರಾಮೀಣ ಜನರ ಬದುಕನ್ನ ಹಸನಾಗಿಸುವ ನಮ್ಮ ಈ ಸ್ಟ್ರೈಕ್ನಲ್ಲಿ ಬಂದಿರೋ ಎಲ್ಲ ನೌಕರ ಬಂಧುಗಳಿಗೆ ತಾವು ಧ್ವನಿಯಾಗಿ ಸದನದಲ್ಲಿ ಮಾತನಾಡಬೇಕು ಅಂತ ಹೇಳಿ ನಾನು ಕೂಡ ಅವರಲ್ಲಿ ವಿನಂತಿ ಮಾಡ್ತೇನೆ. ವ್ಯವಸ್ಥೆಗೆ ಬದ್ಧರಾಗಿರ್ತಕ್ಕಂಥ, ಕಾನೂನನ್ನ ಗೌರವಿಸ್ತಕ್ಕಂಥ, ಸರ್ಕಾರ ಗೊತ್ತು ಮಾಡಿದ ಸ್ಥಳದಲ್ಲಿ ಬಂದು ಗೌರವಯುತವಾಗಿ ಮೌನವಾಗಿ ಪ್ರತಿಭಟಿಸ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತ್ ನೌಕರರ ನೋವು ಮಡುಗಟ್ಟಿ ನೀವೆಲ್ಲ ರಸ್ತೆಗೆ ಬರುವ ಮುಂಚೆ ಸರ್ಕಾರ ಎಚ್ಚೆತ್ತುಕೊಳ್ಳಲಿ ಅಂತ ನಾನು ಕೂಡ ಆಸೆ ಪಡ್ತೇನೆ.
ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ ಕನಿಷ್ಠ ವೇತನ ರೀ, ಆಮೇಲೆ ಪಂಚಾಯತಿ ಅಭಿವೃದ್ಧಿ ಗ್ರೂಪ್ ಬಿ ಮಾಡ್ಬೇಕು ರೀ. ಅದೇ ರೀತಿ ಗ್ರಾಮ ಪಂಚಾಯತಿ ಒಕ್ಕೂಟಗಳ ಸದಸ್ಯರಿಗೆ ಏನೈತೆ ರೀ, ಅಧ್ಯಕ್ಷರಿಗೆ 12,000 ರೀ, ಉಪಾಧ್ಯಕ್ಷ 10,000, ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅಧ್ಯಕ್ಷ 16,000, ಉಪಾಧ್ಯಕ್ಷ 12,000, ಗ್ರಾಮ ಪಂಚಾಯತ್ ಸದಸ್ಯರಿಗೆ 10,000 ರೂಪಾಯಿ ಕೇರಳ ಮಾದರಿಯ ಒಂದು ವೇತನ ಮಾಡಬೇಕು. ಅದೇ ರೀತಿ ಪಿಂಚಣಿ ವ್ಯವಸ್ಥೆ ಮಾಡಬೇಕು. ಆಮೇಲೆ ಮೂಲಭೂತ ಸಂಬಂಧಪಟ್ಟಂಗೆ ಕೆಲಸ ಒತ್ತಡ ಹೆಚ್ಚಾಕೈತಿ, ಸಿಬ್ಬಂದಿ ಕಡಿಮೆ ಅದಾರು, ಎಲ್ಲ SDA ಆಯ್ತು ಪ್ರಮೋಷನ್ ಆಗಬೇಕು, ಆಮೇಲೆ ಗ್ರೇಡ್ 2 ಪ್ರಮೋಷನ್ ಆಗಬೇಕು, ಗ್ರೇಡ್ 1 ಪ್ರಮೋಷನ್ ಆಗಬೇಕು.
ಪ್ರಮೋಷನ್ ಆಗಬೇಕು ಅಂದರೆ ಹುದ್ದೆಗಳೆಲ್ಲ ಇದಾಗಬೇಕಲ್ಲ ಸರ್, ತುಂಬ ಹುದ್ದೆಗಳಿನ್ನ ಖಾಲಿಗಳಿದೆ.
ನೇಮಕ ಹೌದೌದು, ನೇಮಕಾತಿ ಪ್ರೊಸೀಜರ್ನ ಆದಷ್ಟು ಸಡಿಲ ಮಾಡಿ ಮೊದಲಂತ ಇರುವಂಥ ಗ್ರಾಮ ಪಂಚಾಯತ್ ವ್ಯವಸ್ಥೆ ಯಾವ ರೀತಿ ನೇಮಕಾತಿ ಮಾಡ್ತಿದ್ರು ಆ ರೀತಿ ಮಾಡಿದಾಗ ಅದು ಅನುಕೂಲ ಆಗುತ್ತೆ ಎಲ್ಲರಿಗೆ. ಒಂದು ಗ್ರಾಮ ಪಂಚಾಯತ್ ಸಿಬ್ಬಂದಿವರೆಗೆ ಅನುಕೂಲ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಐತ್ರಿ.
ಸರ್, ಈಗ ಏನು ವರ್ಕ್ ಪ್ರೆಷರ್, ವರ್ಕ್ ಲೋಡ್ ಜಾಸ್ತಿ ಇದೆ ಎಲ್ಲ.
ಹೌದು, ಗ್ರಾಮ ಪಂಚಾಯತಿಗೆ ಏನಾಗೈತೆ ರೀ, 28 ಇಲಾಖೆ ಬರ್ತಾವ್ರಿ ಅಂಡ್ರ. ಹಿಂಗೆ ಎಲ್ಲ ಇಲಾಖೆ ತೊಗೊಂಡು ನಮ್ಗೆ ಗ್ರಾಮ ಪಂಚಾಯತಿ ಕೆಲಸ ಮಾಡ್ಸೋ ಅಂತ ಹೇಳ್ತಾರೆ. ಬಟ್ ಅದೇ ರೀತಿ ಸಿಬ್ಬಂದಿ ಒಂದು ಕೊರತೆ ಐತಿ, ಮತ್ತು ಅದಕ್ಕೊಂದು ಟೈಮ್ ಅನ್ನೋದು ಬೇಕು. ಹೀಗಾಗಿ ಮಾನಸಿಕ ಸ್ಥೈರ್ಯವನ್ನು ತುಂಬಿ ಕೆಲಸ ಮಾಡಿಸ್ಬೇಕು. ಸಿಬ್ಬಂದಿ ವೇತನವೂ ಕಡಿಮೆ ಐತಿ.
ಈಗ ಅನಿರ್ದಿಷ್ಟ
ಅದು ಬೇಡಿಕೆ ಇರೋರಿಗೆ ನಮ್ಗೆ ಈಗ ಎಲ್ಲ ಒಕ್ಕೂಟಗಳು 9 ಒಕ್ಕೂಟಗಳು ನಿರಂತರ ಎಲ್ಲ ಒಕ್ಕೂಟಗಳು ಕೂಡ್ಯಾವ್ರಿ.
ನಿರಂತರ
ಒಂದು ನಮ್ಮ 10 ವರ್ಷ ಇತಿಹಾಸದಾಗ, ನಮ್ಮ RDPR ಇತಿಹಾಸದಾಗ ಈ ರೀತಿ ಒಕ್ಕೂಟಗಳು ಕೂಡಿಲಾಗಿದ್ದು, ಹಿಂಗೆ ಎಲ್ಲರ ಬೇಡಿಕೆ ಈಡೇರೋವರೆಗೆ ನಾವು ಇಲ್ಲಿ ಬಿಟ್ಟು ಬಿಡೋದಿಲ್ಲ, ಹೋಗೋದಿಲ್ಲ.
ನೀವು ಸಚಿವರು, ಮುಖ್ಯಮಂತ್ರಿಗಳು ಬರೋವರೆಗೂ.
ಸಚಿವರು ಭೇಟಿಯಾಗಿ ಕೊಡ್ಬೇಕನ್ನೋದು ನಿಮ್ಮ ಬೇಡಿಕೆ.
ಹೌದು ಹೌದು ಹೌದು, ಮಾನ್ಯ ನಮ್ಮ RDPR Kharge ಸಾಹೇಬ್ರು ಬರಬೇಕು ಅನ್ನೋದು ನಮ್ಮದು ಎಲ್ಲರದು ಇದನ್ನೈತಿ, ವಿನಂತಿ ಐತಿ. ಅವ್ರು ಬಂದು ನಮ್ಗೆ ಬೇಡಿಕೆ ಈಡೇರಿಸೋರು, ಈಡೇರ ನಂತರ ಪ್ರತಿಭಟನೆ ಕೈ ಬಿಡ್ತೇವೆ.
ರಾಜ್ಯಾದ್ಯಂತ ಗ್ರಾಮ ಪಂಚಾಯತ್ ಅಂದರೆ ನಮ್ಮದು ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ 11 ವೃಂದ ಸಂಘಗಳು ಸೇರಿ ಮಾಡ್ತಕ್ಕಂಥ ಹೋರಾಟ ಇದು. ಏನಂತಂದರೆ ನಮ್ಮ ಭಾರತದ ಸಂವಿಧಾನದ ಮುಖ್ಯ ಉದ್ದೇಶ ಏನಂತಂದರೆ ಗ್ರಾಮ ಆಡಳಿತ ಅಂದರೆ ಆಡಳಿತ ವಿಕೇಂದ್ರೀಕರಣದ ಮೂಲ ಉದ್ದೇಶವನ್ನು ಇಟ್ಕೊಂಡು ಗ್ರಾಮ ಪಂಚಾಯತಿಗಳ ರಚನೆ ಆಗಿರ್ತದೆ. ಆದರೆ ಇವತ್ತಿನ ಕಾಲದಿನಮಾನಗಳಲ್ಲಿ ಏನಾದಂದರೆ ಈ ಅಧಿಕಾರದ ವಿಕೇಂದ್ರೀಕರಣ ಅನ್ನೋದು ಕೇವಲ ಒಂದು ಕೇಂದ್ರದಲ್ಲಿ ಸ್ಥಾಪಿತವಾಗಿ ಅದರ ಆದೇಶದ ಅನುಸಾರವಾಗಿ ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ. ಇಂತಹ ಪರಿಸ್ಥಿತಿಯ ಒತ್ತಡದಲ್ಲಿ ಎಲ್ಲ ಹಂತದ ಅಧಿಕಾರಿಗಳು, ನೌಕರರು, ಸಿಬ್ಬಂದಿ, ಚುನಾಯಿತ ಪ್ರತಿನಿಧಿಗಳು ಹಲವಾರು ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದೀವಿ. ಒಂದು ಗ್ರಾಮೀಣ ಜನರಿಗೆ ಸುಲಭವಾದ ಆಡಳಿತ ನೀಡಲಿಕ್ಕಾಗ್ತಾ ಇಲ್ಲ ಮತ್ತು ಆ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ನಮಗೆ ಅನೇಕ ಒತ್ತಡಗಳಿದೆ. ಇದರಿಂದ ಏನಾಗ್ತಿದೆ ಅಂತಂದರೆ ವೈಯಕ್ತಿಕ ಜೀವನವೂ ಕೂಡ ಭಾಳ ಸಂಕಷ್ಟಕ್ಕೆ ಒಳಪಟ್ಟದ. ಜೊತೆಗೆ ಆಡಳಿತದಿಂದ ಸಾರ್ವಜನಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಸರಿಯಾದ ಸಮಯದಲ್ಲಿ ಮತ್ತು ಸುಲಲಿತವಾಗಿ ಸಿಗ್ಲಿಕ್ಕೆ ಒಂದು ತೊಂದರೆಗಳಾಗ್ತಾ ಇದ್ದಾವೆ. ಇದನ್ನು ಇಟ್ಕೊಂಡು ಎಲ್ಲ 11 ರಾಜ್ಯ ಮಟ್ಟದ ವೃಂದ ಸಂಘಗಳ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ನಮ್ಮ ಗ್ರಾಮ ಆಡಳಿತಕ್ಕೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯಿತಿಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಈಡೇರಿಸುವವರಿಗೆ ಅನಿರ್ದಿಷ್ಟ ಅವಧಿಯವರೆಗೆ ನಾವು ಹೋರಾಟ ಮಾಡೋಕೆ ಬಂದಿದ್ದೀವಿ. ಇದರಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಒಂದು ಜ್ಯೇಷ್ಠತಾ ಪಟ್ಟಿಯನ್ನು ಇತ್ಯರ್ಥಪಡಿಸುವುದಾಗಲಿ, ಅವರಿಗೆ ಆ ಗ್ರೂಪ್ ಬಿ ಹುದ್ದೆಗೆ ಉನ್ನತೀಕರಣ ಬಿ ಗ್ರೇಡ್ ಹುದ್ದೆಯನ್ನು ಮಾಡುವುದಕ್ಕಾಗಲಿ, ನಮ್ಮ ಅಧ್ಯಕ್ಷರಿಗೆ ಕೇರಳ ಮಾದರಿಯಲ್ಲಿ ಜನಪ್ರತಿನಿಧಿಗಳಿಗೆ ಗೌರವಧನ ಮತ್ತು ಪಿಂಚಣಿ ವ್ಯವಸ್ಥೆಯನ್ನು ಮಾಡುವುದಲ್ಲಾಗಲಿ, ಆಮೇಲೆ ಗ್ರೇಡ್ 1 ಕಾರ್ಯದರ್ಶಿ, ಗ್ರೇಡ್ 2 ಕಾರ್ಯದರ್ಶಿ, SDAಗಳಿಗೆ ಪದೋನ್ನತಿಯನ್ನು ನೀಡುವುದಾಗಲಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಸರ್ಕಾರದಿಂದಲೇ ಕಾಯಂ ಸಿಬ್ಬಂದಿಗಳಿಗೆ ಯಾವ ರೀತಿ ವೇತನ ಸಿಗಬೇಕು ಆ ಬೇಡಿಕೆಯನ್ನು ಇಟ್ಕೊಂಡು ನಾವು ಹೋರಾಟ ಮಾಡ್ತಿದ್ದೀವಿ.
ಬಿ ಗ್ರೇಡ್ ಹುದ್ದೆಯಲ್ಲಿ ಉನ್ನತೀಕರಣ ಮಾಡೋದು.
ಇದರೊಳಗೆ ಅವರು ಇವರು ಅನ್ನೋದೇ ಯಾವುದೇ ಒಂದು ವೃಂದ ಸಂಘಕ್ಕೆ ಕೇವಲ ಬೇಡಿಕೆಯನ್ನು ಇಟ್ಕೊಂಡು ಮಾಡ್ತಾ ಇಲ್ಲ. ಇದರಲ್ಲಿ ಮುಖ್ಯ ಉದ್ದೇಶ ಏನಂತಂದರೆ ನಮ್ಮ ಗ್ರಾಮ ಸರ್ಕಾರ ಸಂವಿಧಾನದ ಉದ್ದೇಶಕ್ಕೆ ಅನುಗುಣವಾಗಿ ಸ್ವಾಯತ್ತತೆಯ ಮೂಲಕ ಗ್ರಾಮಾಡಳಿತವನ್ನು ನಡೆಸಬೇಕು. ಆ ಮೂಲಕ ಒಂದು ಉತ್ತಮ ಸರ್ಕಾರ ಸ್ಥಾಪನೆಯಲ್ಲಿ ಎಲ್ಲರೂ ಕೈ ಜೋಡಿಸಬೇಕು. ಸರ್ಕಾರ ನಮ್ಮ ಬೇಡಿಕೆಗಳನ್ನು, ಅಹವಾಲುಗಳನ್ನು ಕೂಡಲೇ ಈಡೇರಿಸಬೇಕು.
ಈಡೇರಿಸ್ಬೇಕು ಸರ್. ಏನು ನಿನ್ನೆಯಿಂದ ಇವಾಗ ನಡೀತಾ ಇದೆ ಇದು ಪ್ರತಿಭಟನೆ.
ಹಾಂ ಹಾಂ
ಸಹಸ್ರಾರು ಸಂಖ್ಯೆಯಲ್ಲಿ ನೀವು PDOಗಳು, ಗ್ರಾಮ ಪಂಚಾಯತಿ ಮೆಂಬರ್ಸು ಎಲ್ಲ ಸೇರಿದ್ದೀರ.
ಹೌದು,
ನಿಮ್ಮ ಬೇಡಿಕೆಗಳು ಎಲ್ಲ ಈಡೇರುತ್ತೆ ಅಂತ ನೀವು ನಂಬಿದ್ದೀರಾ ಏನು?
ಇಲ್ಲ, ಭರವಸೆ ಇದೆ. ನಾವು ಒಂದು ವ್ಯವಸ್ಥೆ ಒಳಗಡೆ ಇದ್ದೇವೆ. ನಾವು ಏನು ಆಗ್ಲಾರ್ದಂಥ ಬೇಡಿಕೆಗಳನ್ನು ಇಟ್ಕೊಂಡು ಇಲ್ಲಿ ಬಂದಿಲ್ಲ. ಕಾನೂನು ವ್ಯವಸ್ಥೆ ಒಳಗಡೆ ಏನು ಸಾಧ್ಯ ಇದೆಯೋ ಆ ವ್ಯವಸ್ಥೆ ಒಳಗಡೆ ಬೇಡಿಕೆಗಳು ನಮ್ಮಲ್ಲಿದ್ದಾವೆ. ಕಾನೂನು ಮೀರಿ ಮಾಡ್ತಕ್ಕಂಥ ಬೇಡಿಕೆಗಳು ನಮ್ಮಲ್ಲಿಲ್ಲ. ಇದರಲ್ಲಿ ಏನಿದೆ ಅಂತಂದರೆ ಸಾರ್ವಜನಿಕರಿಗೆ ಅನುಕೂಲವಾಗ್ತಕ್ಕಂಥ ಒಂದು ಆಡಳಿತ ವ್ಯವಸ್ಥೆಯನ್ನು ರೂಪಿಸಬೇಕು. ಸಾರ್ವಜನಿಕರಿಗೆ ಆಡಳಿತ ಕೊಡ್ತಕ್ಕಂಥ ನಾವುಗಳು ನಮಗೆ ಜೀವನ ಭದ್ರತೆ, ಗೌರವ, ಸ್ಥಾನಮಾನ ಸಿಗಬೇಕು ಅನ್ನೋದಿದೆ. ಇದು ಎಲ್ಲ ಕಾನೂನು ಚೌಕಟ್ಟುಗಳಲ್ಲೇ ಈಡೇರಬೇಕಾದದ್ದು. ಹೀಗಾಗಿ ನಮ್ಮ ಬೇಡಿಕೆಗಳು ಈಡೇರ್ತವೆ. ಸರ್ಕಾರ ಇದಕ್ಕೆ ಸಹ ನಮಗೆ ಸ್ಪಂದನೆ ಮಾಡ್ತದೆ ಅನ್ನೋ ಭರವಸೆ ಇದೆ.
ಆದಷ್ಟು ಬೇಗ ಸ್ಪಂದನೆ ಮಾಡಬೇಕು.
ನಮಗೆ 100ಕ್ಕೆ 100% ನಮ್ಮ ಬೇಡಿಕೆಗಳು ಈಡೇರ್ತವೆ ಅನ್ನೋದು ಒಂದು ಭರವಸೆ ಇದೆ.
10 ವರ್ಷಗಳಿಂದ ಒಂದು ಜ್ಯೇಷ್ಠತಾ ಪಟ್ಟಿನ ಸರಿಪಡಿಸದೇ ಇರೋದ್ರಿಂದ ಸಾಕಷ್ಟು ಕಾನೂನು ಹೋರಾಟದಲ್ಲಿ ಕೂಡ ಸಿಗಾಕೊಂಡು ನಾವು ತೊಂದರೆ ಅನುಭವಿಸ್ತಾ ಇದ್ದೀವಿ. ಇದರಿಂದ 10 ವರ್ಷ ನಮಗೆ ಯಾವುದೇ ಥರ ಒಂದು ಬಡ್ತಿ ಕೂಡ ಇಲ್ಲ, ಭ್ರಮ ನಿರಸನ ಆಗಿದೆ. ಭಾಳಷ್ಟು PDOಗಳಿಗೆ ಸಾಕಷ್ಟು ಒಂದು 10-12 ವರ್ಷದಿಂದ ಬಡ್ತಿ ಇಲ್ದಲೇ ಒಂದೇ ಕಡೆ ಕೆಲಸ ಮಾಡ್ತಾ ಇದ್ದಾರೆ, ಒತ್ತಡದಲ್ಲಿದ್ದೀವಿ. ಹೀಗಾಗಿ ನಮ್ಮದೊಂದು ಪ್ರಬಲವಾದ ಬೇಡಿಕೆ ಇದೆ. ಈ ಒಂದು ಬೇಡಿಕೆ ಬಹಳ ವರ್ಷಗಳಿಂದನೂ ಇದೆ. ನಾವು ಇದು ಕಾನೂನು ಹೋರಾಟ ಮತ್ತು ಇಲಾಖೆಯಲ್ಲಿ ಮಾಡದೇ ಇರೋದ ಕಾರಣ ನಮಗೆ ತೊಂದರೆ ಆಗಿದೆ. ಸಾಕಷ್ಟು ಮುಂದೆ ಮುಂದೆ ಹೋಗುವಂಥ ಅವಕಾಶ ಎಲ್ಲ ಒಂದು ವಿಧದ ಸರ್ಕಾರಿ ಹುದ್ದೆಗಳಲ್ಲೂ ಇರ್ತದೆ. ಆದರೆ ಇಲ್ಲೇನಾಗಿದೆ, ಒಂದು ಹಂತದಲ್ಲಿ ನಿಂತ್ಕೊಂಡಿದೆ. ಇದರಿಂದ ನಾವು ಬೇಗ ಬೇಗ ಪ್ರಮೋಷನ್ ತೊಗೊಂಡ್ರೆ ನಮ್ಮ ಹಿಂದಿನವರು ಕೂಡ ಕಾರ್ಯದರ್ಶಿಗಳು PDO ಆಗ್ಬೋದು, ಹಾಗೆ ಡಾಟಾ ಎಂಟ್ರಿ ಕಾರ್ಯದರ್ಶಿಗಳಾಗ್ಬೋದು, ವಿವಿಧ ಸ್ತರಗಳ ಹುದ್ದೆಗಳಿಗೆ ಒಂದು ಬಡ್ತಿ ಸಿಗ್ತದೆ. ಅವರಿಗೂ ಒಂದು ಜೀವನದಲ್ಲಿ ಆಶಾಕಿರಣ ಆಗ್ತದೆ, ಅವರು ನೆಮ್ಮದಿ ಇರ್ತದೆ.
ನಾವು ಸೇಡಂ ಪಾರ್ಕ್ ಬಂದದ್ದು ನಮ್ಮೆಲ್ಲ PDOರಿಗೆ, ಅಧ್ಯಕ್ಷರಿಗೆ, ನಂಬರ್ ಸದಸ್ಯರಿಗೆ ಎಲ್ಲರಿಗೆ ಅನುಕೂಲ ಆಗಬೇಕಂದು, ಜನರಿಗೆ ಮಕ್ಕಳು ಕೂಸಿನ ಮನೆಯದು ನಮ್ಮ ಪಂಚಾಯತಿಯಲ್ಲಿ ಒತ್ತಡ ಇದೆ, ಅದು ಎಲ್ಲ ಅನುಕೂಲ ಆಗಬೇಕಂದು ನಾವು ಸೇಡಂ ಪಾರ್ಕ್ ಎಲ್ಲ ಸಪೋರ್ಟಿಗೆ ಬಂದಿದ್ದೀವಿ. ನಾವು ಯಾದಗಿರಿ ಜಿಲ್ಲೆಯಲ್ಲಿದ್ದ ಗುರುಮಿಠಕಲ್ ತಾಲೂಕು ಮಾಧವರ್ ಪಂಚಾಯತಿಲಿದ್ದ ಎಲ್ಲ ಗ್ರಾಮ ನಂಬರ್ಸು, PDOರು, ಅಧ್ಯಕ್ಷರು ಎಲ್ಲರೂ ಇಲ್ಲಿಗೆ ಆಗಮಿಸಿದ್ವಿ.
ಯಾದಗಿರಿ ಜಿಲ್ಲೆ ಗುರುಮಿಟ್ಕಲ್ ತಾಲೂಕು ಮಾಧವರ ಪಂಚಾಯತಿಯಿಂದ ನಾವು ಗ್ರಾಮ ಪಂಚಾಯತ್ ಸದಸ್ಯರು. ಕೇರಳ ರೀತಿಯಲ್ಲಿ ಯಾವ ರೀತಿಯಾಗಿ ಇಲ್ಲಿ ಇದೆ, ಅಲ್ಲಿ ಸದಸ್ಯರ ಗೌರವಧನ ಇರ್ಬೋದು ಮತ್ತು ಅಲ್ಲಿ ಸದಸ್ಯರಿಗೆ ಬೇಕಾಗಿರ್ತಕ್ಕಂಥ ಕೆಲವೊಂದು ಸವಲತ್ತುಗಳಿರ್ಬೋದು, ಅದೇ ಮಾದರಿಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಸಹಿತ ನಮ್ಮ ಕರ್ನಾಟಕದಲ್ಲಿ ಮಾಡಬೇಕು ಅಂತೇಳಿ ಇದು ನಿನ್ನೆಯಿಂದ ಹೋರಾಟ ನಡೀತಾ ಇದೆ. ನಮ್ಮ ಸರ್ಕಾರದ ಘನ ಅಧ್ಯಕ್ಷವನ್ನು ವಹಿಸಿರ್ತಕ್ಕಂಥ ಮುಖ್ಯಮಂತ್ರಿಗಳು ಇದಕ್ಕೆ ಒಂದು ಸಹಕಾರವನ್ನು ನೀಡಬೇಕಾಗಿ ತಮ್ಮಲ್ಲಿ ಅವರಲ್ಲಿ ಮನವಿಯನ್ನು ಮಾಡಿಕೊಳ್ತೇವೆ. ಅವರೇನಾದರೂ ಈ ಮನವಿಗೆ ಸ್ಪಂದಿಸಲಿಲ್ಲ ಅಂದರೆ ಇದೇ ರೀತಿಯಾಗಿ ನಾವು ಇಡೀ ಒಂದು ತಿಂಗಳವರೆಗೂ ಸಹಿತ ಪ್ರತಿದಿನ ಮುಷ್ಕರ ಎಲ್ಲ ನಮ್ಮ ಪಂಚಾಯತಿ ಕುಟುಂಬ ಇದೆ, RDP ಅದು, ಆ ಕುಟುಂಬ ಮುಖಾಂತರ ತುಂಬ ಹೋರಾಟವನ್ನು ಮಾಡ್ತೇವಂತ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ ಸರ್.
ಕರ್ನಾಟಕ ರಾಜ್ಯ clerk cum data entry operator ನೌಕರರ ಸಂಘ ಕಲಬುರಗಿ ವತಿಯಿಂದ ವಿವಿಧ ಬೇಡಿಕೆಗಳು ಪಂಚಾಯತ್ ರಾಜ್ ಇಲಾಖೆ ನೌಕರರ ಮತ್ತು ಎಲ್ಲ ವೃಂದದ ನೌಕರರ ಸಂಘಟನೆ ಏನು ಕಲಬುರಗಿ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಹಮ್ಮಿಕೊಂಡಿರುವ ಹೋರಾಟಕ್ಕೆ ನಮ್ಮ ಬೆಂಬಲ ಸಂಪೂರ್ಣ ಕರ್ನಾಟಕ ರಾಜ್ಯದಿಂದ ಇದ್ದಿರೋದರಿಂದ ಮತ್ತು ನಮ್ಮ ನೇತೃತ್ವದಲ್ಲಿ ಈ ಹೋರಾಟ ನಡೀತಾ ಇರೋದರಿಂದ ನಾವು ಮಾನ್ಯ ಸಚಿವರಲ್ಲಿ ತಮ್ಮ ಗಮನ ತರುವುದೇನಪ್ಪ ಅಂತಂದರೆ, ಏನು ಬೇಡಿಕೆಗಳು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕೆಳಹಂತ ನೌಕರರಾದ ಸ್ವಚ್ಛತೆಗಾರರು ಮತ್ತು clerk cum data entry operator ಮತ್ತು ಗುಮಾಸ್ತರು ಮತ್ತು ಕರವಸೂಲಿಗಾರರು ಮತ್ತು ಸಿಪಾಯಿ, ಪಂಪ್ ಆಪರೇಟ್ರು ಇವರೆಲ್ಲ 5 ವೃಂದದವರನ್ನು ಹಿಂದೆ ಮಾನ್ಯ HK Patil ಸಾಹೇಬರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿ, ಆ ಕಮಿಟಿಯಲ್ಲಿ ಒಮ್ಮತದ ನಿರ್ಣಯ ಮಾಡಿ ಒಂದು ಸಂಪೂರ್ಣವಾಗಿ ಅವರನ್ನು ಪರ್ಮನೆಂಟ್ ದರ್ಜೆ ಮಾಡಬೇಕಂತ ಇತ್ತು. ಅದನ್ನು ತಾವು ಮನಸ್ಸು ಮಾಡಿದರೆ ಮಾನ್ಯ ಆರ್ಥಿಕ ಇಲಾಖೆ ಒಪ್ಪಿಗೆ ತಗೊಂಡು ಮತ್ತು ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ತಾವು ಮಾಡ್ತೀರ ಅನ್ನೋ ಮನೋಭಾವ ನಮ್ಮಲ್ಲಿದೆ ಮತ್ತು ನಮ್ಮ ಆತ್ಮವಿಶ್ವಾಸ ತಮ್ಮಲ್ಲಿ ಇರೋದರಿಂದ ತಾವು ಹೆಚ್ಚಿನ ಕಾಳಜಿ ನಮ್ಮ ನೌಕರರ ಮೇಲೆ ಇದೆ ಅಂತ ನಾವು ಭಾವಿಸಿ, ಯಾಕಂತಂದರೆ ನಾವು ಅದೇ ಭಾಗದವರಾಗಿರೋದ್ರಿಂದ ತಾವು ಯಾಕಂದರೆ ಉನ್ನತ ಹುದ್ದೆಯಲ್ಲಿ ಇದ್ದು ಮತ್ತು ದೂರದೃಷ್ಟಿ ಉಳ್ಳುವಂಥ ಮಹಾನ್ ನಾಯಕರು ತಾವು ಆಗಿರೋದ್ರಿಂದ ತಾವು ಇದನ್ನು ಪರಿಗಣಿಸ್ತೀರಿ ಮತ್ತು ಏನೇ ಸಮಸ್ಯೆಗಳಾದರೂ ಕೂಡಲೇ ಸ್ಪಂದಿಸ್ತೀರಿ ಮತ್ತು ಯಾವುದೇ ರೀತಿ ನೀವು ಸುಳ್ಳು ಆಶ್ವಾಸನೆ ಕೊಡಲಾರ್ದಂಥ ಸಚಿವರು ಇರೋದರಿಂದ ನಮಗೆ ಅದು ಅನುಕೂಲ ಆದ ನಮ್ಮ ಮನೋಭಾವದಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಕೂಡಲೇ ಏನು 2 ದಿನ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರ ಅವರನ್ನು ಕೂಡಲೇ ಸ್ಪಂದಿಸಿ ಆ ಎಲ್ಲ ಬೇಡಿಕೆಗಳು ಈಡೇರಿಸಬೇಕು. ತಮ್ಮಲ್ಲಿ ಈ ಕಳಕಳಿ ವಿನಂತಿ ಕೇಳುತ್ತೇವೆ ಅಂದರೆ ತಮ್ಮ ಮೇಲೆ ಯಾವುದೇ ರೀತಿ ಕಪ್ಪು ಚುಕ್ಕೆ ಬರಬಾರದು ಮತ್ತು ಇಲಾಖೆ ಸರ್ಕಾರದ ವಿರುದ್ಧ ಅಲ್ಲ, ತಮ್ಮ ಸಚಿವರ ವಿರುದ್ಧ ಅಲ್ಲ, ಅಧಿಕಾರಿಗಳು ತಮ್ಮನ್ನು ಬೇರೆ ರೀತಿಯಲ್ಲಿ ಮಿಸ್ಗೈಡೆನ್ಸ್ ಕೊಟ್ಟು ನಮ್ಮನ್ನು ತುಳಿದು ಮತ್ತು ನಮ್ಮಲ್ಲಿ ಕೆಲವೊಂದು ಲೋಪದೋಷಗಳನ್ನು ಇಟ್ಟು ತಮ್ಮ ಗಮನಕ್ಕೆ ತರಲಾರ್ದೇ ಕೆಲವೊಂದು ವಿಷಯಗಳನ್ನು ಮಾಡಿರೋದ್ರಿಂದ ಕೆಲವೊಬ್ಬ ನೌಕರರಿಗೆ ಬೇಜಾರಾಗಿರುತ್ತದೆ. ಅದಕ್ಕೋಸ್ಕರ ಈಗಾಗಲೇ ನಾವು ನೋಡಿದ ಪ್ರಕಾರ ಮೊನ್ನೆ ಬಂದಂಥ ಲೈಬ್ರರಿಯನ್ರಿಗೆ ವೇತನ ಹೆಚ್ಚಳ ಮಾಡಿದ್ದೀರಿ. ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಇದ್ದಂಥ ವರ್ಗದವರಿಗೆ ಮಾಡಿದರೆ ಮೂಲ ನೌಕರರಾದ 5 ವೃಂದದವರಿಗೆ ಯಾವುದೇ ರೀತಿಯ ತಮ್ಮಲ್ದು ಏನೂ ಪರಿಹಾರ ಸಿಕ್ಕಿಲ್ಲ ಎಂಬುದು ನೋವನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ತಮ್ಮನ್ನು ಈ ಸರ್ಕಾರದ ಗಮನ ತರುತ್ತಾ ತಮ್ಮ ವಿನಂತಿ ಮಾಡಿಕೊಳ್ತೇವೆ. ಮತ್ತು ಮಾನ್ಯ ಪ್ರಧಾನ ಕಾರ್ಯದರ್ಶಿಯವರಾದಂಥ ಸರ್ ಅವರಿಗೂ ಮತ್ತು ಉಮಾ ಮಹಾದೇವನ್ ಮೇಡಮ್ ಅವರು ಹೆಚ್ಚಿನ ರೀತಿಯಲ್ಲಿ ಇದನ್ನು ಆಸಕ್ತಿ ವಹಿಸಿ ನಮ್ಮ ಬೇಡಿಕೆಗಳನ್ನು ಸ್ಪಂದಿಸಬೇಕು. ಒಂದು ವೇಳೆ ಸ್ಪಂದಿಸದಿದ್ದರೆ ಅಧಿಕಾರಿನೇ ಇದಕ್ಕೆ ನೇರ ಹೊಣೆ, ಸಚಿವರು ಅಲ್ಲ ಎಂಬುದನ್ನು ಸ್ಪಷ್ಟಪಡಿಸುತ್ತೇನೆ ಎಂದು ಹೇಳುತ್ತಾ ಸುರೇಶ್ ಎಸ್ ಕಟ್ಟಿಮನಿ, ಕರ್ನಾಟಕ ಗ್ರಾಮ clerk cum data entry operator ನೌಕರರ ಸಂಘದ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ನಾವು ಮಾತಾಡ್ಬೋದು.